Hi guys, welcome back to my YouTube channel. ಈ ಬ್ಲಾಗ್ನ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂದರೆ, ನಮ್ಮ ಬೆಂಗಳೂರು ಮನೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಗೈಸ್. ಬೆಂಗಳೂರಿಗೆ ಬಂದ್ವಿ ನಾನು ಬೋನ ಇಬ್ಬರು. ನಾಳೆ ಒಂದು ಫಂಕ್ಷನ್ ಇತ್ತು, ಸೊ ಹಂಗಾಗಿ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಕಾಫಿ ಕುಡಿದ್ವಿ. ಇವಾಗ ಎಲ್ಲರೂ ಪಾನಿಪುರಿ ರೆಡಿ ಮಾಡ್ಕೊಂಡವ್ರೆ ಗೈಸ್. ಪಾನಿಪುರಿ ತಿನ್ಬೇಕು ಇವಾಗ. ಬನ್ನಿ ಗೈಸ್, ತಿನ್ನೋಣ.
ಕುಯ್ಯಕ್ ಬರ್ತಿಲ್ವಾ?
ಈರುಳ್ಳಿ ಕುಯ್ಯಿದ್ರೆ ಗೈಸ್, ಈರುಳ್ಳಿ ಕುಯ್ಗೆ ಗೊತ್ತಾ ನೋಡಿ ಹೆಂಗೆ ಕಟ್ ಮಾಡ್ತಾವಳೆ
ಓನ ಕುಯ್ಯಕ್ ಬರ್ತಿಲ್ವಾ? ಕೊಡು, ಹಚ್ಕೊಡು ನೋಲಿ. ತಗೋಬಾ, ಒಂದ್ ಸೆಕೆಂಡ್ ತಗೋಬರೇ
ನೋಡಿ ಗೈಸ್. ಕ್ವಾಣ ಬೆಳ್ದಂಗೆ ಬೆಳ್ ಬೆಳ್ದವಳೆ, ಈರುಳ್ಳಿ ಕಟ್ ಮಾಡಕ್ಕೆ ಬರ್ತಾಯಿಲ್ಲ
ಫೋನ ತಗೋಬಾ, ಕುಯ್ ಕೊಡು.
ಕಟ್ ಮಾಡಿದ್ವ ಇಲ್ಲಿ.
ಎರಡೇ ನಿಮಿಷ ಕುಯ್ ಕೊಡು.
ನೋಡು ಈ ಥರ.
ನೀನು ಕಾಲ್ಗಡೆ ಸಿಪ್ಪೆಲ್ಲ ಬಿಡಿಸಿ ರೆಡಿ ಮಾಡೋ ಬೋಲ್ ಕೊಡು.
ನಮ್ಮ ಮಮ್ಮಿ ಕೂಕತ್ತೈತೆ ಅವಳನ್ನ ಕಟ್ ಮಾಡ್ಕೊಡ್ತೀನಿ ಪಾಪ ಅಂತ. ನೋಡಿ ಕಣ್ಬಿಡು ಕಚ್ಚಿಡುವಂತ ಈರುಳ್ಳಿ ಕುದ್ಬಿಟ್ಟು. ಫೋನ್ ನಮ್ಮಪ್ಪ ಪಾನಿಪುರಿ ಮಾಡ್ತೀನಿ ಅಂತ ಏನೇನೋ ಹಾಕ್ತಾವಳೆ, ಹಾಕೋಗ್ಬಾರ್ದಾರೆ ನೋಡಿ ಉಪ್ಪೆಷ್ಟು ಹಾಕ್ಬಿಟ್ಟವಳೆ.
ನೋಡುಪ್ಪ. ಈ ಅಷ್ಟೊಂದ
ಅಯ್ಯೋ ಮಾಡ್ತಾಳೆ ಏನೇನಾರ ಇವಳು, ಇವಳು ಕೆಲ ಕೊಟ್ರೆ.
ನಾನೇ ಮಾಡೋಣಲ್ಲವ, ಏನೋ ಮಾಡ್ತಾ ಇಲ್ಲ.
ಪಾನಿಪುರಿ ಮಾಡ್ತಾವ್ರೆ ಮುಸುಡಿ ಹಂಗೆ ಹಾಕ್ತೀನಿ ನಿಂದು ನಡಿ.
ನೀನ್ ಪಾನಿ ಕುಡಿ, ಪಾನಿನೇ ಬತ್ತೆ ಬರೋ ಸೋರಾಯ್ತದಲ್ಲ ಅಂತಿದ್ದು.
ನೋಡಿ ಹಿಂಗುವೆ ಕುಡಿಯೋದು ಗೈಸ್ ಇವಳು, ಹಿಂಗೆಲ್ಲ ಕುಡಿತಾಳೆ ಅದನ್ನ ನೋಡಿ, ಹಿಂಗೆಲ್ಲ ಕುಡಿತಾಳೆ ಗೈಸ್. ಅಪ್ಪ ಥೂ, ಇದನ್ನ ನಾವ್ ಹೆಂಗೆ ಕುಡಿಬೇಕು ಹೇಳಿ ಈಗ ಪಾನಿನ.
ತಟ್ಟೆಗೆ ಹಾಕೊಂಡೇನೆ.
ಬಕಾಸುರ ಅನ್ಸೋಳು ನಿಜ. ನೀನಂತೂ ಆವಾಗಿಂದ ಒಸಿ ತಿನ್ಲ, ನಾನಿನ್ನೂ ಒಂದು ಟೇಸ್ಟ್ ಮಾಡಿಲ್ಲ ಅದು ಹೆಂಗೆ ಮಾಡೋರು ಗೈಸ್. ನೋಡೋದು ಹೆಂಗೆ ಮಾಡೋರೆ ಅಂತ. ಚೆನ್ನಾಗೈತಾರೆ ಪಾನಿ ಒಂದು ಇಷ್ಟ ಇಲ್ಲ ಅಷ್ಟೇ, ಪಾನಿ ಒಂಥರ ಆಯ್ತು.
ಎಳೆ ಮಗ ನೀರು ಕುಡಿತಾರ.
ನಮ್ಮ ಅಪ್ಪನೇ ಮಿಸ್. ನಮ್ಮಪ್ಪ ಬರ್ತೀನಿ ಬರ್ತೀನಿ ಅಂತ ಅಂದ್ಬಿಟ್ಟು ಕೊನೆಗೆ ಬರಲಿಲ್ಲ, ಏನೋ ಕೆಲಸ ಐತೆ ಅಂದ್ಬಿಟ್ಟು.
ಬನ್ನಿ, ಐಸ್ ಕ್ರೀಮ್ ತಿನ್ನುವ. ಅರೆ ಅರೆ ಇರಿ, ನೀವಿಬ್ರು ಇನ್ನೂ ಸ್ವಲ್ಪ ಹೊತ್ತು ಕಾಯ್ಬೇಕು. ಸೇಠ್ಜಿ ಅವ್ರ ಮನೇಲಿ ಇನ್ನು ಸ್ವಲ್ಪ ಕೆಲ್ಸ ಇದೆ.
ಗೈಸ್, ಚೈಲ್ಡ್ ಹಂಗೆ ಇದು ನೋಡ್ತಾ ಕೂತೋಳೆ.
ಒಂದ್ ಗಂಟೆಲಿ ಎಲ್ಲ ಕೆಲ್ಸ ಆಗ್ಬಿಡುತ್ತೆ. ಆಮೇಲೆ ನಾನು
ಗೈಸ್, ನನ್ನ ಫೋನಲ್ಲಿ ನೆಟ್ ಖಾಲಿ, ಅದಕ್ಕೆ
ನಿಮ್.
ಹಾ ಹಾ ಸದರಾಮಿ.
ಬಾ ಅಂದರೆ ಬರಲಿಲ್ಲ. ನಾನು ಅಂಜಪ್ಪ ಬೇಕಾದ್ರೆ ನೀನು ಬಂದರೆ ವೆಯ್ಟ್ ಮಾಡ್ತೀನಿ ಕಣಪ್ಪ ಬಪ್ಪ ಅಂತಂದರೆ ಬರಲ್ಲ, ಕೆಲಸ ಐತೆ ಬಿಟ್ಟು. ಈಗ ಇಪ್ಪತ್ತನೇ ಫೋನ್ ಮಾಡು, ಬೇಜಾರೈತೈತಾ? ಅತ್ ಹೇಳೋದು ಹೇಳೋರ್ ಮಾತ ಸ್ವಲ್ಪನಾರ ಕೇಳು ಬಾ ಅಂತ ಕರೆದಾಗ.
ಊಟ ಆಯ್ತು ಕಣ, ಮಲಗ್ತಾ ಇದೆ. ಅದಕ್ಕೆ ಪುನಃ ಮಾಡಲ್ಲ ಇನ್ನು.
ನಾವಿಲ್ಲಿ ಕಚೋರಿ ತಿಂತಾ ಇದ್ದೀವಿ ಪಕ್ಕದಲ್ಲಿ ಮಡಿಕಂಡು.
ಆದ್ರೂ ಮಾಡಲ್ಲ.
ಹಾಂ,
ಮಾಡ್ಬೇಕು ಅಂದ್ರೆ ಮಾಡಲ್ಲ ಇವತ್ತು.
ಏಕೆ
ಫೋನ ಬೈಸ್ಲೇ ಇರತ್ಕ.
ನಾನು ನಿನ್ ಕರೀಲಿಲ್ವಾ ಬಾ ಅಂತ? ನೀನು ಯಾಕೆ ಬರಲ್ಲ ಅಂದೆ? ನೀನೇ ಹೋಗದ ಅಂತ ಎತ್ತಿಕ್ತವನು ನೀನೇ.
ಗೈಸ್, ಎಲ್ಲ ಚಲ್ಕ ಕೂತೋಳೆ ತಿನ್ನುವಂತ.
ಅಯ್ಯೋ ಮಮ್ಮಿ.
ಗೈಸ್, ಹಾಳು ವಿಡಿಯೋ ಅವಳೆ ನೋಡ್ತಾವಳೆ. ಗೈಸ್, ನಮ್ಮಮ್ಮ ಎಲ್ಲೋಯ್ತದೆ ಅಲ್ಲೇ ಹೋಗುತ್ತೆ. ಬೈ.
ನಡಿಯೋ.
ಏನದು?
ಒಂದು ಬಾಗ್ಲಾಕ್ತೀನಿ. ಇದು ಮಾಡ್ಕೋತಾರೆ. ನಡಿ, ಮುಗಿದ್ಮೇಲೆ ಇನ್ನೊಂದ್ಸತಿ ಏನು ತೊಳಿತೀನಿ ನಡಿ.
ಬಾ.
ಮುಗೀತು ಮುಗೀತು, ಇನ್ನೊಂದ್ಸತಿ ಏನೋ ಮುಗಿದ್ಮೇಲೆ ಮತ್ತೆ ಕೊಟ್ಟವ್ರು ನಿನಗೆ? ಹಾಂ, ಮತ್ತೆ ಕೊಟ್ಟವ್ರು ನಿನಗೆ ಅಂತ.
ನಾವು ರೆಡಿ ಆಗಿದ್ದೀವಿ ಈ ಥರ, ನಾನು ಮೋನ ಮಮ್ಮಿ ಎಲ್ಲ. ಆದರೆ ಇವಾಗ ಹೋಗಬೇಕು ಫಂಕ್ಷನ್ಗೆ, ಹೋಗೋಣ ಗೈಸ್. Thanks ಕೊಡು.
ಕೊಡಲ್ಲ.
ಏನಂತಾರೆ ನೇಮ್?
ಬೆಸ್ಟು.
ಎಷ್ಟು?
ಅವನಿಗೆ ಬೇಜಾರಾಗ್ಬಿಟ್ಟೈತೆ, ಎಲ್ಲ ಬಿಟ್ಬಿಟ್ಟು ಹೋಗ್ತಿದ್ದೀವಿ ಅಂತ ಅವ್ನಿಗೆ ಬೇಜಾರಾಗ್ತಿದೆ.
ಓಕೆ ಗೈಸ್, ಹೋಗೋಣ. ಕೊಡು. ಈ ಕಡೆ ಬಾಲ್ ಬೆಳಕು ಇದ್ರದ್ದು ನೋಡಿ. ಭುವನ ಈ ಥರ ರೆಡಿಯಾಗೋಳೆ. ನಮ್ಮ ಮಮ್ಮಿ ಅಲ್ಲಿ ಡೆಸ್ಟ್ ಮುನ್ಸ ಕೂತವನೆ.
ಗೈಸ್, ಓಟಿ ನಡೀತೈತೆ, ಗರ್ಲಾರ್ ಬಾಯ್ ಅಂತ. ಅವಳು ಗರ್ಲ್ ತಗೊಂಡವಳೆ, ನಾನು ಬಾಯ್ ಓಟ್ ಮಾಡ್ತಾ ಇದ್ದೀನಿ. ಇದನ್ನು ಇವರು ರಿಟರ್ನ್ ಗಿಫ್ಟಾಗಿ ಕೊಡ್ತಿದ್ದಾರೆ ಗೈಸ್. ಸೊ ಹಂಗಾಗಿ ಇವರು ಇಲ್ಲೇ ಬಳೆ ಮಾಡಿ ಕೊಡ್ತಾರೆ ಅವ್ರ ಸೈಜ್ಗೆ. ಇವರು ಯಾವ ಥರ ಬಳೆ ಮಾಡ್ತಾರೆ ಅಂತ ನೀವು ನೋಡಿ ಗೈಸ್. ಒಂದು ಕಡೆ ಬಳೆ ಮಾಡೋದಾದರೆ ಇನ್ನೊಂದು ಕಡೆ ಮೆಹಂದಿ ಸಹ ಹಾಕ್ಸ್ಕೋಬೋದು. ಸೊ ಹಂಗಾಗಿ ಇವ್ರು ಮೆಹಂದಿ ಹಾಕೊಡ್ತಾ ಇದ್ದಾರೆ ಗೈಸ್.
ಹ್ಞೂ.
ಭುವನ ಜ್ಯೂಸ್ ತೊಗೊಂಡೋಗಿ ಕೊಡ್ತಿದ್ದಾಳೆ ಗೈಸ್ ಅವರಿಗೆ. ಅವ್ರ ಮುಂದೆನೆ ಗಿಫ್ಟ್ ಪ್ಯಾಕ್ನ ಓಪನ್ ಮಾಡ್ತಿದ್ದಾರೆ ಗೈಸ್. ಗೈಸ್ ಅದನ್ನ ಹೆಂಗ ಮಾಡ್ತೈತೆ ನೋಡಿ.
ಸರಿ ಸರಿ, ಬಂದೆ, ದರ್ಶನ ನೋಡಿ ಬರ್ತೀನಿ. ಸರಿ, ಎಲ್ಲ ಎಷ್ಟು?
ನನಗೆ ಹೋಗಿ ಬಂದ್ಬಿಟ್ಟೈತೆ, ನಮಗೆ ಬಿಟ್ಬಿಟ್ಟು ಹೊಂಟೋಗಿತ್ತು ಅನ್ನ ಅಂತ.
ಸರಿ, ಹ್ಞೂ, ಆಯ್ತು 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 ಆಯ್ತು, ಬಂದಿದ್ದೀನಿ ನಾನು. ಎಲ್ಲಿ ಕೋಲೆಲ್ಲಿ? ಹ್ಞೂ ಸರಿ, ಕುತ್ಕೋ ಹೋಗು.
ಗೈಸ್, ನಾವು ಬೆಂಗಳೂರಿಗೆ ಹೋಗಿ ಸೀಮಂತೆಲ್ಲ ಮುಗಿಸ್ಕೊಂಡು ಕೊತ್ತಿಗೆ ಬಂದ್ವಿ ಗೈಸ್. ಮತ್ತೆ ಹಳ್ಳಿಗೂ ಹೋಗಿದ್ವಿ, ಹೋಗಿದ್ದು ಊಟ ಮಾಡಿಕೊಂಡು ಬಂದ್ವಿ. ನಾಳೆ ಮತ್ತೆ ಹೋಗಬೇಕು. ಇನ್ನು ನನ್ನ ಗಂಡ ಒಪ್ಪಂಗೆ ಕೂತಿದೆ, ಚಳಿ ಅಂತ ಅಂದ್ಬಿಟ್ಟು.
ಅದಕ್ಕೆಲ್ಲ ರೊಕ್ಕ ಕಿತ್ಕೋತಾರೆ ಅಂತ.
ಹ್ಞೂ, ಆಮೇಲೆ ಇನ್ನೊಂದೇನೋ ರಗ್ನ ನಾವು ಅದನ್ನ ಹೊಸ್ಕೊಂಡ್ಬಿಡ್ತೀವಿ ಅಂತ ಅಂದ್ಬಿಟ್ಟು ನಮ್ಮಪ್ಪ ಹೊತ್ಕೊಂಡು ನೋಡಿ ದೇವ್ರು ಕೂತದ ಹಿಂಗೆ ಸ್ಟ್ಯಾಚು ಥರ ಕೂತ. ಓಕೆ ಗೈಸ್, ಹೋಗಿದ್ದು ಬಂದ್ವಿ, ಚೆನ್ನಾಗಿತ್ತು. ಸೀಮಂತ ಎಲ್ಲ ಮುಗಿಸ್ಕೊಂಡು ಊಟನೂ ಚೆನ್ನಾಗಿ ಮಾಡಿಸಿದ್ರು ಅಲ್ಲಿ, ತಿನ್ಕೊಂಡು ಚೆನ್ನಾಗಿ ಬಂದ್ವಿ. Okay guys,
Nappy, pant, mitten, ಹ್ಞೂ
ಅಡ್ವಾನ್ಸ್ ಆಗಿ ಮಗು ಬಟ್ಟೆ ಬಂದ್ಬಿಟ್ಟಿದೆ. ಹಾಂ, ನಿನ್ನೆದೆಲ್ಲ ಆಗೈತಲ್ಲ, ಇದೊಂದು ಎಲ್ಲ ಗಿಫ್ಟಿಂಗ್ ಓಪನಿಂಗ್ ಲಾಸ್ಟ್.
ಗಿಫ್ಟ್ ಎಲ್ಲ ಓಪನ್ ಮಾಡ್ತಿದ್ದಾರೆ ಗೈಸ್. ಅವ್ರಿಗೆ ಬಂದಿದ್ದ ಗಿಫ್ಟ್ಸ್ಗಳೆಲ್ಲ ಓಪನ್ ಮಾಡ್ತಿದ್ದಾರೆ ಅಕ್ಕ.
ಹ್ಞೂ ಹ್ಞೂ ಬ್ಯಾಗ್.
ಗೋಡಂಬಿ ಮತ್ತೆ.
ಇದೊಂದು ಸೀರೆ ಗುಜರಾತ್.
ಮನೆ ಎರಡು ಮನೆ ಇದ್ರಲ್ಲ, ಅವ್ರೇನೆ ಅವ್ರು ಇರ್ಬೋದು ಅಂತ.